Audio Jungle. Audio Jungle.
Suddi news ಬುಲೆಟಿನ್ಗೆ ಸ್ವಾಗತ. ನಾನು ಪೂಜಶ್ರೀ.
Sullia ದ ಶ್ರೀರಾಮಪೇಟೆಯ ಬಾಳಮಕ್ಕಿಯಲ್ಲಿ ರಸ್ತೆ ಮಧ್ಯೆ ಸಡನ್ ಬ್ರೇಕ್ ಹಾಕಿ ನಿಲ್ಲಿಸಿದ ಕಾರಿಗೆ ಹಿಂದುಗಡೆಯಿಂದ ಬರ್ತಾ ಇದ್ದ ಸ್ಕೂಟಿ ಡಿಕ್ಕಿ ಹೊಡೆದಿದೆ. ಇದರ ಹಿಂದುಗಡೆಯಿಂದ ಬಂದ ಸ್ಕೂಟಿಗೆ ತಾಗಿ ದ್ವಿಚಕ್ರ ವಾಹನಗಳ ಸವಾರರಿಬ್ಬರು ರಸ್ತೆಗೆ ಬಿದ್ದರು. ಮಹಾರಾಷ್ಟ್ರ ನೋಂದಣಿಯ ಕಾರು ರಸ್ತೆ ಮಧ್ಯೆ ಸಡನ್ ಆಗಿ ಬ್ರೇಕ್ ಹಾಕಿದ್ದರಿಂದ ಸ್ಕೂಟಿ ಸವಾರರು ನಿಯಂತ್ರಣ ತಪ್ಪಿ ಕಾರಿನ ಹಿಂಬದಿಗೆ ತಾಗಿ ರಸ್ತೆ ಮೇಲೆ ಬಿದ್ದರು. ಪರಿಣಾಮವಾಗಿ ಸವಾರರಿಬ್ಬರು ಅಲ್ಪ ಸ್ವಲ್ಪ ಗಾಯಗೊಂಡಿದ್ದು ಸ್ಥಳೀಯರು ಸೇರಿ ಮಾತುಕತೆಯ ಮೂಲಕ ಇತ್ಯರ್ಥಪಡಿಸಿದರು. ಕೊಡಗು ಸಂಪಾಜೆ ಪೆಟ್ರೋಲ್ ಪಂಪ್ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ಪಿಕಪ್ ವಾಹನವೊಂದು ರಸ್ತೆಯ ಪಕ್ಕದ ಚರಂಡಿಗೆ ಪಲ್ಟಿಯಾದ ಘಟನೆ ಜೂನ್ ಇಪ್ಪತ್ತರಂದು ನಡೆದಿದೆ. ಸಂಪಾಜೆಯಿಂದ ಅರಮನೆ ತೋಟಕ್ಕೆ ಪಿಕಪ್ನಲ್ಲಿ ಕೆಲಸದವರನ್ನ ಮತ್ತು ಸಿಮೆಂಟ್ ಲೋಡ್ ಕೊಂಡೊಯ್ಯುವ ವೇಳೆ ಕೊಡಗು ಸಂಪಾಜೆ ಪೆಟ್ರೋಲ್ ಪಂಪ್ ತಿರುವಿನಲ್ಲಿ ಪಿಕಪ್ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆಯ ಪಕ್ಕದ ಚರಂಡಿಗೆ ತಲೆಕೆಳಗಾಗಿ ಪಲ್ಟಿಯಾಗಿದೆ. ಪರಿಣಾಮವಾಗಿ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ದೇವರಗುಂಡದ ಪ್ರಸಾದ್ ಅವರ ಪಿಕಪ್ ಎಂದು ತಿಳಿದು ಬಂದಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಜ್ಜಾವರ ಗ್ರಾಮದ ಮಾರ್ಗ ಎಂಬಲ್ಲಿ ಜೀಪು ಮತ್ತು ಮೋಟಾರ್ ಸೈಕಲ್ ಅಪಘಾತದಲ್ಲಿ ಸವಾರ ಮೃತಪಟ್ಟಿದ್ದು, ಈ ಪ್ರಕರಣ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದು ಜೀಪು ಚಾಲಕನ ಆರೋಪ ಸಾಬೀತಾಗಿ ನ್ಯಾಯಾಲಯ ಶಿಕ್ಷೆ ವಿಧಿಸುವುದಾಗಿ ತಿಳಿದು ಬಂದಿದೆ. ಮಹಮ್ಮದ್ ಅಲಿ ಎಂಬುವರು ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ತೈದರಂದು ಅಜ್ಜಾವರ ಗ್ರಾಮದ ಮಾರ್ಗ ಎಂಬಲ್ಲಿ ಸುಳ್ಯ ಕಡೆಯಿಂದ ಮಂಡಿಕೋಲು ಕಡೆಗೆ ಜೀಪನ್ನ ತನ್ನ ತೀರ ಬಲಬದಿಗೆ ಅಜಾಗರೂಕತೆ ಹಾಗೂ ನಿರ್ಲಕ್ಷ್ಯದಿಂದ ಚಾಲನೆ ಮಾಡಿಕೊಂಡು ವಿನಾಯಕ ಮೂರ್ತಿರವರ ಮೋಟಾರ್ ಸೈಕಲ್ಗೆ ಡಿಕ್ಕಿ ಮಾಡಿರುವುದಾಗಿದೆ. ಡಿಕ್ಕಿಯ ಪರಿಣಾಮ ವಿನಾಯಕ ಮೂರ್ತಿರವರ ತಲೆಗೆ ಹಾಗೂ ದೇಹದ ಇತರ ಭಾಗಗಳಿಗೆ ತೀವ್ರ ಸ್ವರೂಪದ ಗಾಯವಾಗಿದ್ದು, ಅವರನ್ನ ಕೆವಿಜಿ ಆಸ್ಪತ್ರೆಗೆ ಕರೆದುಕೊಂಡು ಹೋದಲ್ಲಿ ಅಲ್ಲಿನ ವೈದ್ಯರು ವಿನಾಯಕ ಮೂರ್ತಿರವರು ಮೃತಪಟ್ಟಿರುವುದಾಗಿ ತಿಳಿಸಿರುತ್ತಾರೆ. ಹಾಗೂ ಅವರ ಪತ್ನಿಗೂ ಕೂಡ ಗಾಯಗಳಾಗಿದ್ದು, ಸದರಿ ಅಪಘಾತದಲ್ಲಿ ಆರೋಪಿಗೆ ಮತ್ತು ಆತನೊಂದಿಗೆ ಜೀಪಿನಲ್ಲಿ ಪ್ರಯಾಣಿಸ್ತಾ ಇದ್ದ ಸಫ್ವಾನ್ ರವರಿಗೆ ಸಾಮಾನ್ಯ ಸ್ವರೂಪದ ಗಾಯಗಳಾಗಿರುತ್ತೆ. ಹಿರಿಯ ಸಿವಿಲ್ ಜಡ್ಜ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾದ ಬಿ ಮೋಹನ್ ಬಾಬುರವರ ಮುಂದೆ ಈ ಪ್ರಕರಣ ವಿಚಾರಣೆ ನಡೆದು ಆರೋಪಿಯನ್ನ ಜೂನ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತರಂದು ದೋಷಿ ಎಂದು ತೀರ್ಪು ನೀಡಿದೆ. Sullia ದ ಮುಖ್ಯ ರಸ್ತೆಯಿಂದ ರಥಬೀದಿಗೆ ತಿರುಗುವ ಪೊಲೀಸ್ ಠಾಣೆ ಎದುರಿನ ರಸ್ತೆ ಕುಸಿದು ದೊಡ್ಡ ಹೊಂಡವಾಗಿದ್ದು, ಅದಕ್ಕೆ ವಾಹನಗಳು ಬೀಳದಂತೆ ತೆಂಗಿನ ಗರಿಯನ್ನ ಇಡಲಾಗಿದೆ. ಕಳೆದ ಒಂದು ತಿಂಗಳ ಹಿಂದೆ ರಥಬೀದಿ ತಿರುಗುವಲ್ಲಿ ರಸ್ತೆ ಕುಸಿದಿತ್ತು. ಈ ವಿಷಯ ನಗರ ಪಂಚಾಯತ್ಗೆ ತಿಳಿದು ಸಿಬ್ಬಂದಿಗಳು ಬಂದು ಸಿಮೆಂಟ್ ಹುಡಿಗಳನ್ನು ಹಾಕಿ ಮುಚ್ಚಿದ್ದರು. ಅದಾದ ಬಳಿಕ ಹೊಂಡ ಮುಚ್ಚಿದಲ್ಲಿ ಇನ್ನೊಂದು ಭಾಗ ರಸ್ತೆ ನಿಧಾನವಾಗಿ ಜಗ್ಗುತ್ತಾ ಬಂದಿದ್ದು, ಇಂದು ಆ ಜಾಗದಲ್ಲಿ ಹೊಂಡವಾಗಿದೆ. ಅಪಾಯ ಸಂಭವಿಸದಂತೆ ಆ ಹೊಂಡಕ್ಕೆ ತೆಂಗಿನ ಗರಿಯ ರಕ್ಷಣೆ ಮಾಡಲಾಗಿದೆ. ರಸ್ತೆಯಲ್ಲಿ ತಿಂಗಳ ಹಿಂದೆ ಹೊಂಡವಾಗಿದ್ದರೂ ಅದರ ಪಕ್ಕದಲ್ಲಿ ಮತ್ತೆ ಜಗ್ಗುತ್ತಾ ಬಂದರೂ ನಗರ ಪಂಚಾಯತ್ ಮೌನ ಆಶ್ಚರ್ಯಕ್ಕೆ ಕಾರಣವಾಗಿದೆ. ಆ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಗೆ ಬರುತ್ತದೆ. ಆದರೂ ಈ ಸಮಸ್ಯೆಯನ್ನ ಅವರಿಗೆ ತಿಳಿಸುವ ಕೆಲಸ ನಗರ ಪಂಚಾಯತ್ ಮಾಡಬೇಕಾಗಿತ್ತು.
ಸುದ್ದಿ ನ್ಯೂಸ್ ಬುಲೆಟಿನ್ನಲ್ಲಿ ಈಗ ಪುಟ್ಟದೊಂದು ವಿರಾಮ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.
ವಿರಾಮದ ಬಳಿಕ ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಮತ್ತೆ ಸ್ವಾಗತ.
ರೋಟರಿ ಕ್ಲಬ್ ಬೆಳ್ಳಾರೆ ಟೌನ್ ಇದರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಧ್ಯಕ್ಷರಾಗಿ ವಿಶ್ವನಾಥ ಕೆ, ಕಾರ್ಯದರ್ಶಿಯಾಗಿ ವೀರನಾಥ, ಕೋಶಾಧಿಕಾರಿಯಾಗಿ ಅಬ್ದುಲ್ ರಹಿಮಾ, ನಿಕಟಪೂರ್ವ ಅಧ್ಯಕ್ಷರಾಗಿ ಚಂದ್ರಶೇಖರ್ ರೈ ಭಜನಿ, ಉಪಾಧ್ಯಕ್ಷರಾಗಿ Mohammed Arif, sergeant of arms ಆಗಿ ನವೀನ್ ಕುಮಾರ್ ರೈ ತಮ್ಮಿನಮಕ್ಕಿ ಆಯ್ಕೆಯಾಗಿದ್ದಾರೆ. ಮಡಪಡಿ ಗ್ರಾಮದ ಪೈಲೂರು ದಿವಂಗತ ಗಣಪಯ್ಯ ಎಂಬವರ ಪತ್ನಿ ಶ್ರೀಮತಿ ಪುಟ್ಟಮ್ಮ ಎಂಬವರು ಜೂನ್ ಇಪ್ಪತ್ತರಂದು ರಾತ್ರಿ ಒಂದು ಮೂವತ್ತು ಗಂಟೆಗೆ ನಿಧನರಾದರು. ಅವರಿಗೆ ತೊಂಬತ್ತು ವರ್ಷ ಪ್ರಾಯವಾಗಿತ್ತು.
ಇದು ಈ ದಿನದ suddi ಬುಲೆಟಿನ್. ನಿರಂತರ suddi ಹಾಗೂ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ suddi Website.